ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಅಪೂರ್ವ ಅಂತ ಹೇಳ್ಬಿಟ್ಟು ಸಂಜನಾ ಸ್ಪಾರ್ಕ್ವೇ ಚೇರ್ಪರ್ಸನ್. ನಾವು ತುಂಬ ವರ್ಷದಿಂದ, 4 ವರ್ಷದಿಂದ ಕಂಟಿನ್ಯೂಸ್ ಆಗಿ ಚೆಸ್ ಟೂರ್ನಮೆಂಟ್ನ ಆರ್ಗನೈಸ್ ಮಾಡ್ತಾಯಿದ್ವಿ. ಬಳ್ಳಾರಿ ಡಿಸ್ಟಿಕಲ್ಲಿ ಸ್ಟೇಟ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲೆಲ್ಲ ಆರ್ಗನೈಸ್ ಮಾಡಿದ್ದೀವಿ. ಆದರೆ ಇದು ಫಸ್ಟ್ ಟೈಮ್ ಫಿಡೆ ರೇಟೆಡ್ ಟೂರ್ನಮೆಂಟ್ನ ನಾವು ಆರ್ಗನೈಸ್ ಮಾಡ್ತಿದ್ವಿ. ಬಳ್ಳಾರಿ ಡಿಸ್ಟಿಕಲ್ಲಿ ಹಿಸ್ಟ್ರಿನಲ್ಲಿ ಫಸ್ಟ್ ಟೈಮ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು 28 ಫ್ರೈಡೇ ಬರುತ್ತೆ, 2025 ನವಂಬರ್ ಮಂತಲ್ಲಿದೆ, ಇದೇ ಮಂತಲ್ಲಿ. ಸೊ ಹಾಗಾಗಿ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ. 3 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಇದೆ. 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಅಪ್ಪಾಜಿ ಆದರು ಅವರ ಆಶೀರ್ವಾದದೊಂದಿಗೆ, ಹಾಗೆ ಮೇಡಮ್ ಅವರ ಆಶೀರ್ವಾದದೊಂದಿಗೆ, ಇವರ ಒಂದು ಸಪೋರ್ಟಿನೊಂದಿಗೆ, ಸರ್ ಆಫ್ ಸಪೋರ್ಟಿನೊಂದಿಗೆ, ಎಲ್ಲರ ಸಪೋರ್ಟಿನೊಂದಿಗೆ ನಾವು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಓಪನ್ ಚೆಸ್ ಟೂರ್ನಮೆಂಟ್ ಆಗಿರುತ್ತೆ. ಏಜ್ ಲಿಮಿಟ್ ಯಾವುದು ಇರೋದಿಲ್ಲ. ಯಾವುದೇ ಏಜ್ ಅವರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಬೇರೆ ಕಂಟ್ರಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಬೇರೆ ಸ್ಟೇಟಿಂದನೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ 28 ನವಂಬರ್ ಮಂತನ್ನ ನೀವು ಏನು ಮಾಡ್ತೀರಾ, ಆ ಡೇಟ್ನ ನೀವು ಡೈರಿನಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ಸೊ ಪಾರ್ಟಿಸಿಪೇಟ್ ಮಾಡಿ. ಸೊ ಹೆಚ್ಚಿನ ವಿವರಗಳಿಗಾಗಿ ನನ್ನನ್ನು ಸಂಪರ್ಕಿಸಿ, ಅಪೂರ್ವ ಅಂತ ಹೇಳ್ಬಿಟ್ಟು. ಸೊ ನನ್ನನ್ನು ನಂಬರ್ನ ಈ ಸ್ಕ್ರೀನ್ ಮೇಲ್ಗಡೆ ನಾನು ಡಿಸ್ಪ್ಲೇ ಮಾಡ್ತಾ ಇದ್ವಿ. ಈ ನಂಬರ್ಗೆ ಕಾಲ್ ಮಾಡಿ ಏನೇ ಡೀಟೇಲ್ಸ್ ಬೇಕಂದ್ರೆ ನಾನು ಕೇಳಿ. Thank you, thank you so much.
ನಮಸ್ತೆ ಎಲ್ಲರಿಗೂ, ಶುಭ ಸಂಜೆ. ನಾನು ಚೇತನ ವೇಮಣ್ಣ, ಮಹಾನಗರ ಪಾಲಿಕೆ ಸದಸ್ಯ, 12ನೇ ವಾರ್ಡ್, ಬಳ್ಳಾರಿ. KRS function ಹಾಲಲ್ಲಿ Sanjana Sparkway International Rapid Rating Class Chess Tournament ನಡೀತಾ ಇದೆ. ನವೆಂಬರ್ 28ನೇ ತಾರೀಕು. ಎಲ್ಲರೂ ಭಾಗವಹಿಸ್ಬೇಕಂತ ಹೇಳಿ ಇಚ್ಛೆ ಪಡ್ತೇನೆ ನಾನು. ಹಾಗೂ ಎಲ್ಲ ಮಕ್ಕಳಿಗೂ ಆಲ್ the best ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಂಜನಾ ಸ್ಪಾರ್ಕ್ವೇಯಿಂದ ಚೆಸ್ ಟೂರ್ನಮೆಂಟ್ ನಡೀತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ವಂದನೆಗಳು. ಶುಭ ಸಾಯಂಕಾಲದೊಂದಿಗೆ ನನ್ನ ಹೆಸರು ವೆಂಕಟೇಶ್ವರ ಶೆಟ್ಟಿ, VVSS trust ಅಧ್ಯಕ್ಷನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭ ಕೋರ್ತಾ ಇದ್ದೀನಿ. ಈ ಸಂಜನಾ ಇವ್ರದ್ದು ಮಾಡ್ತಾ ಇರೋದು ಚೆಸ್ ಕಾಂಪಿಟಿಷನು ಸತತವಾಗಿ 4 ವರ್ಷದಿಂದ ಬಳ್ಳಾರಿ ಗ್ರಾಮದಲ್ಲಿ ನಡೀತಾ ಇದೆ. ಈ ಬಳ್ಳಾರಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಈ ವರ್ಷ ಈ ರ್ಯಾಪಿಡ್ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಸುಮಾರಾಗಿ ಸ್ವಲ್ಪ ಹೆಚ್ಚು ಕಡಿಮೆ 1,000 ಜನದಿಂದ 1500 ಜನ ಚೆಸ್ ಟೂರ್ನಮೆಂಟಿಗೆ ಬರ್ತಾ ಇದ್ದಾರೆ. ಇದಕ್ಕೆ ತುಂಬ ಖರ್ಚು ವೆಚ್ಚಗಳು ತುಂಬ ಚೆನ್ನಾಗಿ ತುಂಬ ಜಾಸ್ತಿ ಇರುತ್ತೆ. ಇದಕ್ಕೆ ಕ್ಯಾಶ್ ಪ್ರೈಸ್ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ 3 ಲಕ್ಷದವರೆಗೆ ಇಟ್ಟಿದ್ದಾರೆ. ಈ ಬಳ್ಳಾರಿಯ ತಾಯಿ ಕನಕದುರ್ಗಮ್ಮನವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಜ್ವಲ ಶ್ರೀಧರ್, BJP district secretary. ಮೊಟ್ಟ ಮೊದಲಾಗಿ ಬಳ್ಳಾರಿಯಲ್ಲಿ ಸಂಜನಾ ಸ್ಪಾರ್ಕ್ಸ್ ವೇಸ್ ಕಡೆಯಿಂದ International Rapid Rating Chess Competition ನಡೀತಾ ಇದೆ. ಅದು ಬಂದು ನವೆಂಬರ್ 28ನೇ ತಾರೀಕು. ಆದ ಕಾರಣ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಚೆಸ್ ಕಾಂಪಿಟೇಷನನ್ನು ಯಶಸ್ವಿ ಮಾಡಬೇಕೆಂದು ನಾನು ಬೇಡಿಕೆ ಮಾಡ್ತೇನೆ.
ಡಾಕ್ಟರ್ ವಿರೂಪಾಕ್ಷಯ್ಯ ಹಿರೇಮಠ ಅಂತೇಳಿ ಬಳ್ಳಾರಿ ಡಿಸ್ಟ್ರಿಕ್ಟ್ ಚೆಸ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿ ಇದ್ದೇನೆ. ಈ ಬಳ್ಳಾರಿ ಇತಿಹಾಸದಲ್ಲಿಯೇ ನನಗನ್ಸಿದ ಮಟ್ಟಿಗೆ ಸುಮಾರು ನಾನು ಚೆಸ್ ಅಧ್ಯಕ್ಷನಾಗಿ 8 ವರ್ಷಗಳಾಯಿತು. 8 ವರ್ಷಗಳ ನಂತರ ಬಳ್ಳಾರಿ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ ಇಂಟರ್ನ್ಯಾಷನಲ್ ರ್ಯಾಪಿಡ್ ರೇಟಿಂಗ್ ಚೆಸ್ ಟೂರ್ನಮೆಂಟನ್ನು ಈ ಸಂಜನಾ ಸ್ಪಾರ್ಕ್ ವೇಸ್ನವರು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಭಾಳ ಆಸಕ್ತಿಯನ್ನು ವಹಿಸಿ ಅಪೂರ್ವ ಮೇಡಮ್ ಅವರು ಸುಮಾರು ವರ್ಷಗಳಿಂದ ಚೆಸ್ ಟೂರ್ನಮೆಂಟ್ಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಚೆಸ್ ಟೂರ್ನಮೆಂಟ್ನ ಅತ್ಯಂತ ಧೈರ್ಯದಿಂದ ಒಬ್ಬ ಹೆಣ್ಮಗಳಾಗಿ ಇಂಥ ಒಂದು ಒಳ್ಳೆಯ ಮತ್ತು ಇತಿಹಾಸದ ಒಂದು ಚೆಸ್ ಟೂರ್ನಮೆಂಟನ್ನು ನಡೆಸ್ತಿರೋದು ನಮಗೆ ಭಾಳ ಸಂತೋಷ ಆಗಿದೆ. ಇದು KRS function ಹಾಲಲ್ಲಿ ಸಂಗನಕಲ್ ರೋಡ್ ಇಲ್ಲಿ ನಡೀತಾ ಇದೆ. ಇದರಲ್ಲಿ ಅನೇಕ ಜನರು ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಕೂಡ ಭಾಗವಹಿಸ್ತಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರಲ್ಲಿ ಭಾಗವಹಿಸಿ ಈ ಚೆಸ್ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಜಿಲ್ಲಾಧ್ಯಕ್ಷನಾಗಿ ವಿನಂತಿ ಮಾಡ್ಕೊಳ್ತೇನೆ. ಈ ಅಪೂರ್ವ ಮೇಡಮ್ ಅವರ ಒಂದು ದಿಟ್ಟ ಮತ್ತು ಉತ್ತಮವಾದ ಸಂಘಟನೆ ಇದು ಯಶಸ್ವಿಯಾಗಲಿಕ್ಕೆ ಕಾರಣವಾಗ್ತದೆ ಅನ್ನೋ ಮನೋಭಾವನೆ ನನ್ನಲ್ಲಿದೆ. ಹಾಗಾಗಿ ನನ್ನೆಲ್ಲ ಸಂಪೂರ್ಣವಾದಂಥ ಚೆಸ್ ಪದಾಧಿಕಾರಿಗಳನ್ನು ಸಂಘದ ಎಲ್ಲ ಅಸೋಸಿಯೇಷನ್ ಪದಾಧಿಕಾರಿಗಳು ಸಂಪೂರ್ಣವಾಗಿ ಅವರಿಗೆ ಸಾಥಾಗಿ ನಿಂತ್ಕೊಂಡು ಇದನ್ನು ಯಶಸ್ವಿ ಮಾಡಲಿಕ್ಕೆ ನಾವು ಸಹಕಾರ ಕೊಡ್ತೀವಿ. Thank you sir, ಧನ್ಯವಾದಗಳು.
ಇವತ್ತು ನಾವು ತಾಯಿ ಸನ್ನಿಧಿನಲ್ಲಿ, ನಿಮಗೆ ಗೊತ್ತೇ ಇದೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಮಟ್ಟಿಗೆ ಪವರ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಟೈಮ್ ನಾವು ಬ್ರೋಚರ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಸದಾ ನನಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಖಂಡಿತವಾಗಿ ನೀವು ಈ ಡೇಟ್ನ ಮಾತ್ರ ಮರಿಬೇಡಿ. 28 November 2025 KRS function ಹಾಲಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಫಿಡೆ ರೇಟೆಡ್ ಟೂರ್ನಮೆಂಟ್ ಬಳ್ಳಾರಿ ಇಸ್ಟಿನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ. ಸೊ ಇದನ್ನು ನೀವು ಒಂದು ಒಳ್ಳೆ ಉತ್ತಮವಾದಂಥ ಅವಕಾಶ ಅಂತ ತಿಳ್ಕೊಳ್ಳಿ. ಸೊ ನಿಮ್ಮ ರೇಟಿಂಗ್ನ ನೀವು ಜಾಸ್ತಿ ಮಾಡ್ಕೊಳ್ಳಿ. Thank you, thank you so much.